ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ರಂಗೇರಿದೆ. ಮೂರೂ ಪಕ್ಷಗಳು ಪ್ರಚಾರ ಕಾರ್ಯದಲ್ಲಿ ಬ್ಯುಸಿಯಾಗಿವೆ. ಇದರ ಮಧ್ಯೆ ದ್ವೇಷ ರಾಜಕಾರಣ ಕೂಡ ನಡೀತಾ ಇದೆ. ಮೊನ್ನೆಯಷ್ಟೇ ತುಮಕೂರಿನಲ್ಲಿ jds ಕಾರ್ಯಕರ್ತನೊಬ್ಬನ ಮೇಲೆ ಹಲ್ಲೆಯಾಗಿತ್ತು. ಈಗ ಹಾಸನದಲ್ಲಿ BJP ಮುಖಂಡನ ಮೇಲೆ ಹಲ್ಲೆ ಮಾಡಿರೋ ಘಟನೆ ನಡೆದಿದೆ. ಮೂವತ್ತಕ್ಕೂ ಹೆಚ್ಚು ಯುವಕರ ತಂಡ ಏಕಾಏಕಿ ಹಾಸನದ ಎಂಜಿ ರಸ್ತೆಯಲ್ಲಿರೋ ಅಂಗಡಿ ಮೇಲೆ ದಾಳಿ ಮಾಡಿದೆ. ಈ ವೇಳೆ ಅಂಗಡಿ ಮಾಲೀಕ BJP ಯ ಮಾಧ್ಯಮ ವಕ್ತಾರ ಐನೆಟ್ ವಿಜಯಕುಮಾರ್ ಅವರ ಮೇಲೆ ಹಲ್ಲೆ ಮಾಡಿದೆ. ಸದ್ಯ ಗಾಯಗೊಂಡಿರೋ ವಿಜಯಕುಮಾರ್ ಅವರು ಹಿಮ್ಸ್ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡ್ಕೊಳ್ತಿದ್ದಾರೆ. ರಾಜ್ಯ BJP ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಬೆಂಬಲಿಗರೇ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಪ್ರೀತಂ ಗೌಡ ವಿಚಾರಕ್ಕೆ ಯಾಕೋ ಬರ್ತೀಯಾ ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾರಂತೆ. ಹಾಗೆ ಅಂಗಡಿ ಮೇಲೆ ಕಲ್ಲು ತೂರಿ ಗ್ಲಾಸ್ಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ಅದರ ವಿಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಿಂದಲೂ ಪ್ರೀತಂ ಗೌಡ ತಂಡದಿಂದ ವಿಜಯ್ ಅಂತರ ಕಾಯ್ದುಕೊಂಡಿದ್ರು. ಅಲ್ಲದೆ ಈಗ ಲೋಕಸಭಾ ಚುನಾವಣೆಯಲ್ಲಿ jds BJP ಮೈತ್ರಿ ಮಾಡಿಕೊಂಡಿರೋ ಹಿನ್ನೆಲೆಯಲ್ಲಿ prajwal revanna ಪರ ಪ್ರಚಾರ ನಡೆಸಿದ್ದಾರೆ. ಹೀಗಾಗಿ ಸ್ವತಃ prajwal revanna ಅವರೇ ವಿಜಯ್ ಅವರನ್ನ ಭೇಟಿಯಾಗಿ ಅಭಿನಂದಿಸಿದ್ರು. ಈ ಹಿನ್ನೆಲೆಯಲ್ಲಿ ಪ್ರೀತಂ ಗೌಡ ವಿರೋಧದ ನಡುವೆಯೂ ಮೈತ್ರಿ ಅಭ್ಯರ್ಥಿ prajwal revanna ಪರ ಪ್ರಚಾರ ಮಾಡ್ತಾ ಇರುವುದಕ್ಕೆ ಹಲ್ಲೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ.
ಅದೇ ಪ್ರೀತಮ್ ಗೌಡನ ಬಗ್ಗೆ ಮಾತಾಡ್ತೀಯಾ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ, ಅದು ಯಾವಾಗ ಮಾತಾಡಿದೆ ಅಂತ ಗೊತ್ತಿಲ್ಲ. ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ, ಯಾವಾಗ ಹೊಡೆದ್ರೋ ಗೊತ್ತಿಲ್ಲ. ನೂರು ನೂರೈವತ್ತು ಜನದ ಮೇಲಿದ್ರು ಸರ್. ಗ್ಲಾಸ್ ಎಲ್ಲ ಹೊಡೆದಾಕಿದ್ದಾರೆ ಆಫೀಸು ಎಲ್ಲ. ನೋಡ್ಬೇಕು ಆಫೀಸಲ್ಲಿ ಏನೇನು ಡ್ಯಾಮೇಜ್ ಮಾಡಿದ್ದಾರೆ. ಅದೇ ಯಾವ್ದ್ರಲ್ಲಿ ಹಲ್ಲೆ ಮಾಡೋದು ಗೊತ್ತಾಗಿಲ್ಲ. ಫಸ್ಟ್ ಕೈನಲ್ಲಿ ಹೊಡೆದ, ಅದಾದ್ಮೇಲೆ ಎಲ್ಲ ಆಚೆ ಕಡೆ ಆಚೆ ಕಡೆ ಬಾ, ಆಚೆ ಕಡೆ ಬಾ ಅಂತ.
ಹಾಸನದಲ್ಲಿ ವಿಜಿ ಜೊತೆ ಇದ್ದ ಪ್ರಮೋದ್ ಹಾಗೂ ಸಂದೇಶ್ ಮೇಲೂ ಅಟ್ಯಾಕ್ ಮಾಡಲಾಗಿದೆ. ಸದ್ಯ ಮೂವರಿಗೂ ಹಾಸನದ ವೈದ್ಯಕೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಪ್ರೀತಂ ಗೌಡ ಬೆಂಬಲಿಗರು ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ಹಾಸನದಲ್ಲಿ ಪ್ರೀತಂ ಗೌಡ ಹಾಗೂ jds ನಡುವಿನ ಮುಸುಕಿನ ಗುದ್ದಾಟ ಬಹಿರಂಗವಾದ ಹಾಗೆ ಆಗಿದೆ. ಇನ್ನು ಆಸ್ಪತ್ರೆಗೆ hassan jds ಶಾಸಕ ಸ್ವರೂಪ್ ಭೇಟಿ ಕೊಟ್ಟು ಗಾಯಗೊಂಡಿರೋ ವಿಜಯಕುಮಾರ್ ಅವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಜೊತೆಗೆ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಕೂಡ ಆಸ್ಪತ್ರೆಗೆ ಭೇಟಿ ಕೊಟ್ಟು ವಿಜಯಕುಮಾರ್ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ.